ಇಷ್ಟೊತ್ತಿನಲ್ಲಿ ಊಟ ತಗೊಬಂದ್ರೆ ಹೆಂಗ್ರವ ಉಣ್ಣೋದು? ಹಾ, ಹೊಸಿ ಪಟ ಪಟ್ನೆ ತರಬೇಕು ಅನ್ನೋ ಜ್ಞಾನ ಇಲ್ವವ? ಅದಕ್ರವ ನೀವು ಹೋಯ್ತಾ ಹೋಯ್ತಾ ಹಿಂಗಾಡ್ತಾ ಕೂತಿದ್ದೀರಿ? ಹಾ, ಇವತ್ತು ಒಂದ್ ದಿವಸ ಇರ್ಲಿ, ಇನ್ನೇನ್ ಮಾಡೋಕ್ಕಾಗದು? ನಾಳೆಯಿಂದ ಪಟ ಪಟ್ನೆ ಊಟ ಅಡುಗೆ ಎಲ್ಲ ಮಾಡ್ಕೊಂಡು ತಗೊಬನ್ನಿ. ಈಗ ಗಂಡಸ್ಗಳು ಬಿಟ್ಕೊಂಡು ಇವಾಗ ಊಟ ಮಾಡ್ಬಿಟ್ರೆ ನಿದ್ದೆ ಬಂದಂಗೆ ಆಯ್ತದೆ. ಏನು ಗಂಡಸ್ಗಳಿಗೆ 9-10 ಗಂಟೆ ಒಳಗೆ ಊಟ ಕೊಡಬೇಕು. ನೀವು ಮಧ್ಯಾಹ್ನ ಊಟ ಮಾಡಿದ್ರೆ ಬೆಳಿಗ್ಗೆ ಊಟ ತಂದ್ಕೊಟ್ರೆ ಹೆಂಗವ? ಹೊಲದಲ್ಲಿ ಎತ್ತಟ್ಕೊಂಡು ಉಳಿಬೇಕು. ಹಾ, ಸತ್ತಿ ಬೇಡವಾ ಮೈಗೆಲ್ಲ? ಹಿಂಗಿಷ್ಟೊತ್ತಲ್ಲಿ ಊಟ ತತ್ತಿದ್ರಲ್ಲ, ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ಇವತ್ತು ಒಂದಿನ ಅಡ್ಜಸ್ಟ್ ಮಾಡ್ಕೊತೀವಿ, ನಾಳೆಯಿಂದ ಪಟ ಪಟ ತಂದ್ಬಿಡಿ.
ಹ್ಞೂ ಸರಿ ಕತ್ ಬಿಡಿ ಮಾವ, ನಾಳೆಯಿಂದ ಸರಿ ಟೈಮಿಗೆ ತತ್ತೀವಿ ಕತೆ.
ಜಲ್ದಿ ಜಲ್ದಿ ಅಡುಗೆ ಮಾಡ್ಕೊ ಬರೋದೇ ಅನ್ನೋದೇ ಇಲ್ಲ. ನಿಮ್ಮ ಹೊಟ್ಟೆ ತುಂಬಿಟ್ರೆ ಸಾಕು ನಿಮಗೆ. ಓ ಜಾಡ್ಸ್ ಒದ್ಬಿಡ್ತೀನಿ ಲೋಪರ್ ಮುಂಡೆ.
ಅದಕ್ಕೆ ಹಿಂಗಾಡಿರಿ ನೀವು? ಒಳೆಲೆಲ್ಲ ನೀರ್ ಹೊತ್ಕೊ ಬಂದ್ಬಿಟ್ಟು ಅಡ್ಗೆ ಎಲ್ಲ ಮಾಡಿ ಟೈಮ್ ಆಗಕ್ಕಿಲ್ವಾ? ನೀರೇ ಬಿಟ್ಟಿಲ್ಲ, 4 ದಿನ ಆಯ್ತು. ನೀವು ಹಿಂಗೆ ಹೊಟ್ಟೆ ಉರ್ಸಿದ್ರೆ ಹೆಂಗೆ ನಮ್ನ?
ಅದಕ್ಕೆ ಹಿಂಗಾಡಿರಿ? ಮನ್ಲಿ ನಲ್ಲಿ ಹಾಕಿಸ್ಕೊಟ್ಟಿಲ್ವಾ? ದರಿದ್ರ ಬಡ್ಡಿ ಗೆಸ್ಟ್ ಮಾಡಿದ್ರು ಅಷ್ಟೇ. ಮನ್ಲಿ ದೂರಕ್ಕೆ ಒಳೆಲಿ ನೀರು ಹೊತ್ಕೊ ಬರ್ತಾರೆ ಅಂದ್ಬಿಟ್ಟು ನಲ್ಲಿ ಹಾಕಿಸ್ಕೊಟ್ಟಿವಿ. ಹಂಗಿದ್ರೆ ಇವ್ರ ಕಾಟ ತಪ್ಪಲಿಲ್ಲ.
ಓ ಸರಿ ಕತ್ ಬಿಡಿ ಬಾಬಾ, ನೀವು ಸರಿಯಾಗಿ ಮಾತಾಡ್ತಿದ್ದೀರಿ. ನಮ್ ಕಷ್ಟ ನಮ್ಗೆ ಗೊತ್ತು. ಇಷ್ಟೊತ್ತಾರುವೆ ಮಾಡ್ತನ್ ಕೊಟ್ರಲ್ಲ ಅಂತ ಸಂತೋಷ ಪಡ್ದೇನೆ ಬಿಟ್ಟು ನಮ್ನೆ ಬೈತಿದ್ದೀರಲ್ಲ ನೀವು. ಒಂದಿನ ಕೋಣೆಲಿ ಹೋಗ್ತಾನೆ ಮಾಡಿ, ನಿಮ್ಗೆ ಗೊತ್ತಾಯ್ತದೆ ನಿಮ್ ಬಂಡವಾಳ.
ಇಲ್ಲ ಉಂಡ್ರಲ್ಲ. ಓ ಸರಿಯಾಗಿ ಆಡ್ತಾ ಕೂತವ್ರೆ ಇವ್ರುವೆ. ಒಂದ್ ಸ್ವಲ್ಪ ಹೊತ್ತಾಗೋಯ್ತು, ಏನಾಯ್ತು ಒಂಚೂರು ಹೊತ್ತಾಗಕ್ಕೆ? ನಾಳೆಯಿಂದ ಜಲ್ದಿ ತತ್ತಾರಂತೆ ಉಣ್ಣೀಗ.
ಮಾವ, ಸಾರ್ ಚೆನ್ನಾಗಿದ್ದದ?
ಅವ್ವ ಚೆನ್ನಾಗದೆ. ಅರೇ ಯಾಕೋ ಕಣೆ ಒಂಚೂರು ಉಪ್ಪಾಗ್ಬಿಟ್ಟದಲ್ಲವ. ಪಂಕಜ, ಪಂಕಜ.
ಏನ್ರಿ?
ಉಪ್ಪಾಕಿದ್ದೆ ಯಾರು ಸಾರ್ಗೆ?
ನಾನು.
ಅಲ್ಲ, ನಿಮಗ್ ಜ್ಞಾನ ಬೇಡವಾ? ಉಪ್ಪಾಕಿ ಇಷ್ಟೊಂದಲ್ಲಿ ಉಪ್ಪಡಿಕ ಬಂದಿದ್ದೀರಲ್ಲ ಸಾರ್ಗೆ, ಉಪ್ಪನ್ ತಿಪ್ಪೆ ಮಾಡ್ಕೊಂಡು.
ಬಾವ, ನಾನು ಅಕ್ಕನ್ನೇ ಕೇಳ್ದೆ, ಅಕ್ಕ ನಾನು ಹಾಕಿಲ್ಲ ಅಂತಲ್ಲ, ಅದಕ್ಕೆ ನಾನು ಹಾಕ್ತೆ. ನಾವು ಕೇಳ್ದೆ ಸೀತಕ್ಕನ, ಸೀತಕ್ಕನ ಹಾಕಿಲ್ಲ ಅಂತಲ್ಲ, ಅದಕ್ಕೆ ನಾನು ಹಾಕ್ತೆ. ನಾನು ಹಂಗೆ ಸೀತಕ್ಕನ್ ಕೇಳ್ದೆ, ಸೀತಕ್ಕ ಅಂತೂ ನಾನು ಇನ್ನೂ ಉಪ್ಪು ಹಾಕಿಲ್ಲ, ಇನ್ನೊಸಿ ಸೊಪ್ಪೇ ಬೇಕು, ಹಾಕದಿದ್ರೆ ನೀನೇ ಹಾಕ್ಬಿಡು ಉಪ್ಪ ಅಂತೂ. ಅದ್ ಬಂದ ಹಾಕ್ತೆ, ಅದನ್ನ ನಂದೇನ್ ತಪ್ಪು? ನೀವ್ ಹಿಂಗ್ ಬೈತಿದ್ದೀರಲ್ಲ.
ಇಷ್ಟೊತ್ತಾಗದೆ. ಹಾ, ಮನೇಲಿ ನಾಲ್ಕು ನಾಲ್ಕು ಜನ ಸೊಸೆರಿದ್ರು ವೇಸ್ಟು. ಹಾ, ಒಂದು ತುತ್ತು ಇಟ್ಟು ಗೊತ್ತಿಲ್ಲ ನಮ್ಗೆ, ಅಷ್ಟೆಲ್ಲ ನಮ್ಮ ಅವ್ವ ಮಾಡಿದ್ರು. ಇವಳಿಗೆ ಬಾರಿ ಕೊಬ್ಬು ಕೊಬ್ಬನ್ಬಿಡದೆ, ತಿಂದು ತಿಂದು ಮನ್ಲಿ ಇರ್ಸ್ಕ ಇರ್ಸ್ಕ ಕೂತೀವಲ್ಲ, ಕೊಬ್ಬನ್ಬಿಡದೆ. ಸಾರ್ನ ಉಪ್ಪನ್ ತಿಪ್ಪೆ ಮಾಡ್ಕೊ ಬಂದಳು, ಉಪ್ಪನ್ ತಿಪ್ಪೆನ ಲೋಪರ್ ಬಡ್ಡಿ. ಓ ಶಿವಣ್ಣ, ಬುಡ್ಲಾ ಬುಡ್ಲಾ, ಅದಕ್ಕೆ ಹಿಂಗ್ ಆಡ್ತಿದ್ದಿ ನೀನು? ಒಂಚೂರು ಉಪ್ಪಾಗೋಯ್ತು, ಏನಾಯ್ತಲ್ಲ ಉಪ್ಪಾಗೋದ್ರೆ? ಉಣ್ಣು ಬಲ್ಲ, ಏನ್ ಸತ್ತೋಗಲ್ಲ ಉಪ್ಪು ತಿನ್ಬಿಟ್ಟೆ ನೀನು. ಅಣ್ಣ ಬುಡಣ್ಣ, ಅದೇ ಕಡೆ ಹಿಂಗ್ ಆಡ್ತಿದ್ದಿ ನೀನು? ತಲೆ ಸಾಮಾನು ಇಲ್ವಣ್ಣ ನಿಮ್ಗೇನು? ಉಪ್ಪು ಆದ ತಕ್ಷಣ ಹಿಂಗಣ ಹೊಡೆಯೋದು? ಅದಕ್ಕೆ ಹೋಗಿ ನೀವು ಅತ್ತಾಗ ಹೋಗಿ ನೀವು ಅತ್ತಾಗೆ. ಪ್ಲಸ್ ಇವು ಅದಕ್ಕೆ ಹಿಂಗೆ ಆಡ್ತಿದ್ದಿ? ಬುಡ ಅತ್ತಾಗೆ.
ಬಾಬಾ, ಯಾಕೆ ಹಿಂಗ ಆಡ್ತಿದ್ದೀರಿ? ಬುಡಿ ಅಕ್ಕನ್ನ. ಬಾಬಾ, ಬುಡಿ ಸುಮ್ನೆ. ಏ, ನಿಮ್ಗೆ ಇನ್ನೊಂದ್ಸಲ ಹಿಟ್ ಬೇಕಾದ್ರೆ ಮಾಡ್ಕೊಂಡ್ಬಂದು ಕೊಡ್ತೀವಂತೆ. ಸಾಯ್ಸ್ ಕೀಸ್ಬಿಟ್ಟಿರಿ ಹೊಡೆದ್ಬಿಟ್ಟು. ಸಾರು ಉಪ್ಪ ಅದಕ್ಕೆ ಇನ್ ರಾಕ್ಷಸ್ ನಂಗೆ ಬರಂಗ್ ಹಿಂಗ ಆಡ್ಕೊ ಬರ್ತಿದ್ದೀರಲ್ಲ, ಇದು ಸರಿನಾ?
ಶಿವಣ್ಣ ಬುಡ್ಲಾ, ಅದಕ್ಕೆ ಹಿಂಗೆ ಆಡ್ತಿದ್ದಿ? ಬುಡು.
ಅಕ್ಕ, ಬಾ ಹೋಗದ.
ಅಕ್ಕ, ನೀನೇನು ಬೇಜಾರ್ ಮಾಡ್ಕೋಬೇಡ, ಸುಮ್ಮನಿರು ಸುಮ್ಮನಿರು. ಕುಸ್ಮ, ಏನು ಬೇಜಾರ್ ಮಾಡ್ಕೋಬೇಡ ಕತೆ, ಇರು ಸುಮ್ಮನೆ. ಕುಸ್ಮ, ಪಂಕಜ, ಇದಕ್ಕೆಲ್ಲ ಯಾರು ಕಾರಣ ಗೊತ್ತಾ? ನಮ್ ಗಂಡನ ಕೈಲಿ ಹೊಡಿಸ್ಬೇಕು ಅಂದ್ಬಿಟ್ಟೆ ಸೀತಕ್ಕಂಗ್ ಮಾಡಿರೋದು. ಅವಳು ಉಪ್ಪಾಕ್ಬಿಟ್ಟಾಳೆ, ಹಾಕಿಲ್ಲ ಹಾಕಿಲ್ಲ ಅಂದ್ಬಿಟ್ಟು ನಮ್ಮ ಕೈಲಿ ಮೂರ್ ಸಲ ಹಾಕಿಸ್ಬಿಟ್ಟಾಳೆ. ನೋಡಕ್ಕ ಅವಳ ಪ್ಲಾನ. ಕುಸ್ಮ ನೋಡು, ಸೀತಕ್ಕ ಕಲ್ತಿರೋ ಬುದ್ಧಿನ. ಅಟ್ಲಿ ತಾನು ಉಳ್ಕೊಬಿಟ್ಟು ಹೊಲಕ್ಕೆ ಹೋಗಿ ಅಂದ್ಬಿಟ್ಟು ನಮ್ ಕಳ್ಸಿರೋದ, ನಮ್ ಗಂಡನ ಕೈಲಿ ಉಗಿಸ್ಕೊಳ್ಳಿ ಅಂದ್ಬಿಟ್ಟು. ಸಾರು ಉಪ್ಪಾಗಿರೋದ್ ಕಂಡುಬಿಟ್ಟು ಹೊಲಕ್ಕೋದ್ರೆ ನನ್ ಬೈತಾರೆ ಅನ್ಬಿಟ್ಟು ಮನೆ ಕಳ್ಸ್ಬಿಟ್ಟಾಳೆ. ಓ, ಬಾಯಿ ಸರಿ ಅದವಳೆ ಬಿಡು. ಆ ಸೀತಕ್ಕ ನೋಡಕ್ ಮಾತ್ರ ಮಳ್ಳಿ ಹಂಗವಳೆ ಅಷ್ಟೇಯ. ಸುಮ್ಮನಿರು ಪಂಕಜ, ಕಂಡವ್ರಿಂದಲೇ ಉಗಿಸ್ಕೋಬೇಕಾಯ್ತದೆ ನಮ್ಗೆ ಆ ಮನೆ ಬರ. ಆ ಬಿಸಿಲಲ್ಲಿ ಇಟ್ಟೋದ್ಕೊ ಬಂದ್ಬಿಟ್ಟು ಇವ್ರಿಗೆ ಇಟ್ ಕೊಟ್ಬಿಟ್ಟು ಇಟ್ ತಂದು ಕೊಡೋದು ಅಲ್ದನೆ ಇವ್ರ ಕೈಲಿ ಬೇರೆ ಉಗಿಸ್ಕೋಬೇಕು. ಥೂ, ನೋಡು ನಾವು ಬಂದಿರೋ ಕರ್ಮನ. ಅಲ್ಲಕನ್ ಪಂಕಜ, ಮೈದ್ದೀರೆಲ್ಲ ಇಲ್ಲೇ ಕೂತಾರೆ, ಮಾವ ಎಲ್ಲ ಇಲ್ಲೇ ಕೂತದೆ, ಬಾವ ಎಲ್ಲ ಇಲ್ಲೇ ಕೂತದೆ. ಆಗ ಬಂದು ಹೊಡಿತಾನಲ್ಲ ನನ್ ಗಂಡ, ಅದ್ ಸರಿನಾ? ಅಕ್ಕ ಬಿಡ ತಗ್ಗಿ, ಇನ್ನೇನ್ ಮಾಡಕ್ಕಾಗದು? ಎಲ್ಲೋ ಬಾವನ್ಗೆ ಹೆಚ್ಚು ಹೊಟ್ಟೆ ಹಸ್ಕೊಂಡಿತ್ತೇನೋ, ಅದಕ್ಕೆ ಕಾಪಲ್ಲಿ ಬಂದು ಹೊಡೆದ್ಬಿಟ್ಟರ್ ಕತೆ ಬಿಡು. ಕುಸ್ಮ, ಇವಾಗ ಇದೇನೆ ಅಪ್ಪ ತಕೊಂಡು ಮನೆಗೆ ಹೊಂಟೋಗದ ನಡಿ. ಇಲ್ಲ ಬಿಸಿಲಲ್ಲಿ ಸತ್ತೆ ಆಯ್ಬೇಕಾಯ್ತದೆ, ಹೊಲ ಉಳ್ತವ್ರಲ್ಲ, ಅಲ್ಲಿ ಸತ್ಯಗಳು ಬರ್ತಾವಲ್ಲ, ಅವನ ಆಯ್ಬೇಕಾಯ್ತದೆ ಬಿಸಿಲಲ್ಲಿ. ಯಾರ್ಗ ಆಯಕ್ಕಾಗದು? ನಡಿ ಮನೆಗೆ ಹೋಗದ. ಓ, ನಿಂಗೇನ್ ಬುದ್ಧಿ ಇಲ್ವಾ ಪಂಕಜ? ಇವಾಗ ನಲ್ಲಿ ನೀರ್ ಬಿಟ್ಟಾರೆ, ಮನೆಗೆ ಹೋದ್ರೆ ಯಾವಳು ಬಟ್ಟೆ ಸೆನ್ನೆ ಅವಳು? ಹಾ, ಪಾತ್ರೆ ಎಲ್ಲ ತಿಕ್ಕೋಳ್ಯಾರು. ಏ, ನನ್ ಕೈಲಿ ಆಗಲ್ಲ, ಏ ಇಲ್ಲೇ ಮಲಗಿದ್ ಹೋಗದ. ಬಾವವ್ರಿಗೆಲ್ಲ ಹೇಳ್ಬಿಟ್ಟು ಬಂದ್ಬಿಡದ, ನಾನು ಒಯ್ತವೆ ಮನೆಗೆ ಅನ್ಬಿಟ್ಟು ಇಲ್ಲೇ ಮನಿಕೊಂಡು ಸಂಜೆ ಮೇಲೆ ಕತೆ ಎದ್ದು ಹೋಗದ 5 ಗಂಟೆಗೆ. ಓ, ಸರಿ ಕತ್ ಬಿಡಿ, ನೀವ್ ಹೇಳಂಗೆ ಮಾಡದ. ಯಾವಳು ಇಷ್ಟೊತ್ತಿಗೆ ಬಿಸಿಲಲ್ಲಿ ಬಂದ್ಬಿಟ್ಟು ಊಟ ಎಲ್ಲ ಕೊಟ್ಬಿಟ್ಟು ಅಲ್ಲಿ ಬೇರೆ ಯಾವಳು ಮಾಡಕ್ಕಾಗದು? ಏ, ನನಗಾಕಿಲ್ಲ. ಬಟ್ಟೆ 4 ದಿನದಿಂದ ಮನೆ ಜನ ಎಲ್ಲ ಉರಿ ಉರಿ ಗುಡ್ಡೆ ಹಾಕರೆ. ಏನಿಷ್ಟು ಲಾಟವೆ ಆ ಬಟ್ಟೆ ಗುಡ್ಡೆಗಳು ನೋಡ್ರೆ ನಂಗೆ ಹೆದ್ರಿಕೆ. ಅಯ್ಯಪ್ಪ, ಹೆಂಗ್ ಒಗಿಬೇಕು ಅಷ್ಟೆಲ್ಲ. ನಾನಂತೂ ಹೋಗಿಲ್ಲ ಇವತ್ತು, ಆಮೇಲೆ ಹೋಯ್ತೀನಿ. ಇನ್ನೇನಕ್ಕ ಹಂಗ ಅನ್ಕೊಂಡಿದೀಯ? ಪಾತ್ರೆ ಎಷ್ಟವೆ ಗೊತ್ತಾ? ಏನು ಆ ಬತ್ಲಲ್ಲಿ ತುಂಬಿಲ್ವಾ? ಬತ್ತು ತುಂಬ ತುಂಬ್ಕೊಂಡವೆ, ಅಷ್ಟು ಪಾತ್ರೆಗಳು ಗುಡ್ಡೆ ಹಾಕವೆ. ಇವಾಗ ಹೋದ್ರೆ ನಮ್ಮ ಬಲಿನೇ. ಅದು ಅಲ್ಲದೆ ಇವತ್ತು ವಾರ ಮಾಡಬೇಕು, ನಾವು ವಾರ ಒಪ್ಪತ್ತೆಲ್ಲ ಮಾಡಬೇಕು. ಇನ್ನು ಸಂಜೆ ಪುನಃ ಇನ್ನೊಂದ್ಸಲ ಅಡುಗೆಗೆಲ್ಲ ರೆಡಿ ಮಾಡಬೇಕು. ಯಾವಾಗಾದದು? ಏ, ನೀವ್ ಹೇಳೋದು ಸರಿ ಕತೆ, ಇಲ್ಲೇ ಇದ್ಬಿಡದ ಇವಾಗ, ಸಂಜೆ ಮೇಲೆ ಹೋಗದ. ಅಲ್ಲ ಕಣ್ ಪಂಕಜ, ಹಾ ಬಾಬ್ಗಿವ ಅವರು ನಾವು ಹೋಯ್ತೀವಿ ಅಂತ ಹೇಳಿರ್ತೀವಿ ಅನ್ಕೋ. ಅವ್ರು ಏನಕ್ಕಾರು ಬೇಕಾರೆ ಮನೆಗೆ ಹೊಂಟೋದ್ರೆ ಏನ್ ಮಾಡೋದು? ಎಲ್ಲಿ ಇವ್ರು ಅಂತ ಕೇಳಿದ್ರೆ ಏನಂದ್ರೆ ಅವ್ರು ಬಂದಿಲ್ಲ ಅಂತಾರೆ, ಬಿಟ್ಕೊಟಾರ. ಆಮೇಲೆ ಇನ್ನೊಂದು ನಾಲ್ಕು ಇಕ್ಕಿಸ್ಕೋಬೇಕಾಯ್ತದ ಅಷ್ಟೇ. ಏ, ಅದಕ್ಕೆ ಅದಕ್ಕೆ ಇದ್ಲೇ ಎದ್ರುಕೊಂಡು ಏನಾರು ಇಡ್ಡೆ ಮಾಡಕ್ಕಾಯ್ತದಕ್ಕು. ಏ, ಮನೆಗೆ ಹೋಗಿ ಸಾಯದ್ ಬದಲು ಒಂದು ನಾಲ್ಕು ಇಕ್ಕಿಸ್ಕೋಬೋದು. ಆ ಬಟ್ಟೆ ಸೆಂದಿ ಪಾತೆ ಉಜ್ಜಿ ಸಂಡೆ ಅಡುಗೆ ಎಲ್ಲ ಮಾಡೋದ್ ಬದಲು ಒಂದ್ ನಾಲ್ಕು ಇಕ್ಕಿಸ್ಕೊಂಡ್ರೆ ತಾನೇ ಏನಾಯ್ತು? ಒಂದೆರಡು ಹೊಡಿತಾರೆ ಹೊಡ್ಸ್ಕೊಳ್ಳೋದ, ಒಂದೆರಡು ಬೈತಾರೆ ಬೈಸ್ಕೊಳ್ಳೋದ, ಆರಾಮಾಗಿ ನಿದ್ದೆ ಮಾಡ್ಕೊ ಹೋಗೋದ ನಡಿ. ಹ್ಞೂ, ನೀವ್ ಹೇಳೋದು ಸರಿ ಆಗದೆ ಬಿಡಿ. ಒಮ್ಮೆಗೆ 4:30 5 ಗಂಟೆ ಮನೆಗೆ ಹೋದ್ರೆ ಸಾಕಲ್ವಾ? ನಡೀರಿ ಮತ್ತೆ, ಮಾವ ಅವ್ರಿಗೆ ಬಾವನ್ಗೆಲ್ಲ ಮನೆಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹೋಗದ. ಹಂಗೆ ಅವ್ರು ಯಾರು ಊಟ ಮಾಡೋದಕ್ಕಿಲ್ಲ. ಉಪ್ಪೆಸರು ಖಾರ ಅದೇ, ಉಪ್ಪಿನಕಾಯಿ ಅದೇ, ಹಿಟ್ಟು ಅನ್ನ ಎಲ್ಲ ಅದೇ. ಉಪ್ಪಿನಕಾಯಿ ಉಪ್ಪೆಸರು ಖಾರ ನೆಂಚ್ಕೊಂಡು ಹಿಟ್ಟು ಉಣ್ಕೊಳ್ಳೋದ, ಹಿಟ್ಟು ಉಣ್ಕೊಂಡು ನಿದ್ದೆ ಮಾಡ್ಬಿಡದ. ಇಲ್ಲೇ ಸಾಮಾನು ಮಡಿಕೊಂಡ್ರದ, ಹೋಗೋಕೆ ಬೇಕಾದ್ರೆ ಎತ್ಕೋದ್ರಾಯ್ತು. ಎಲ್ಲರೂ ಅಲ್ಲೂ ಅಲ್ಲ ಉಳ್ತವ್ರಲ್ಲ, ಈ ಬಲ್ದಿಕ್ಕವ್ರು ಯಾರೂ ಬರಕಿಲ್ಲ. ನಡ್ರಿ ಹಂಗೆ ಮಾಡದ.
ಅನ್ಸ್ಕೊಂಡ್ಲ ಅವಳಿಗೆ ಒಸಿ ಕ್ವಾಣೆ ಮನೆದಕ್ಕೆ ಜವಾಬ್ದಾರಿ ಬೇಕು, ಜವಾಬ್ದಾರಿ. ಥು, ತಿಂದು ತಿಂದು ಅಡ್ಡಿ ಸಡ್ಡಿಲ್ದನ್ ಕುಣಿತಾರೆ, ಅಡ್ಡಿ ಸಡ್ಡಿಲ್ದನೆ ಲೋಫರ್ ಮುಂಡೆ. ಸಾರ್ ಮಾಡು ಅಂದ್ರೆ ಉಪ್ಪು ಹಾಕಿ ಉಪ್ಪು ಅಡ್ಕ್ ಮಾಡ್ಕಳೆ. ಉಪ್ಪ ತಲೆ ಸಾಮಾನು ಬೇಡವಾ? ಸಾಮಾನು ಇಷ್ಟು ಸಾರ್ಗೆ ಇಷ್ಟು ಉಪ್ಪು ಬೇಕು, ಅದು ಇದು ಅಂತ. ಇವ್ರೇನು ತರ್ಬೇಕಿತ್ತ ಮಾಡ್ಬೇಕಿತ್ತ ಸುರಿದು ಬಿಡ್ತಾರೆ. ಅತ್ತಾಗೋಗಿ ಬಾನಿ ಸುರಿದು ಬಿಡ್ತಾರೆ. ತರೋರ್ ಗೊತ್ತು, ಮಾಡೋರ್ ಗೊತ್ತು, ಕಷ್ಟ ತರೋರ್ ಮಾಡೋರ್ ಗೊತ್ತು, ನಿಮ್ಗೇನಾರ ಗೊತ್ತು ಸಾವಂತಿ ಮಕ್ಳ. ಅತ್ತೆ, ನಾನು ಉಪ್ಪು ಹಾಕಿಲ್ಲ ಕಣತ್ತೆ ಸಾರ್ಗೆ, ಅವರು ಹಾಕಿರೋದು ಪಂಕಜ ಸುನಂದ ಕುಸುಮ ಅವರು. ನಾನು ನಲ್ಲಿ ನೀರು ಬಂದು ಅಂತ ಹೇಳಿದ್ರು, ಅದಕ್ಕೆ ಆಚೆಗೆ ಹೋದ್ನಾ, ಅವ್ರು ಬಂದು ಕೇಳಿದ್ರು ಉಪ್ಪು ಹಾಕಿದ್ದೀರ ಅಂತ. ಅದಕ್ಕೆ ನಾನಂದೆ ಇಲ್ಲ ಹಾಕಿಲ್ಲ ಅಂದಿದ್ಕೆ, ಹ್ಞೂ ಸರಿ ಬಿಡಕ ಹಾಕ್ತೀನಿ ಅಂದ್ರು. ಇಷ್ಟ ಆಗ್ತಾರೆ ಅಂತ ನಂಗೇನು ಗೊತ್ತೈತೆ? ನೀವು ಹಿಂಗ್ ಹೋದ್ರೆ ಹೆಂಗತ್ತೆ? ಏನ್ ಬೇಕು ಅಂತ ಮಾಡಿದ್ದೀನಾ? ತಪ್ಪು ಮಾಡಿರೋರು ಯಾರೋ, ನೀವು ಬೈಯೋದು ಯಾರಿಗೋ, ಯಾಕತ್ತೆ? ಮಾಡೋದ್ ತಪ್ಪು ಮಾಡ್ಬಿಟ್ಟು ಬಾಯಿ ಬೇರೆ ಕೊಡ್ತಾಳೆ ಬಾಯ. ನೀನ್ ಕಿತ್ತದ್ರಾಗ ಯಾರ ಬೆಳ್ಳಾಕ್ತಾರು? ಓ, ಮಾಡೋದ್ ಮಾಡ್ಬಿಟ್ಟು ಏನು ಮಗ್ಚಾಕಕ್ ನೋಡ್ತಾಳೆ ಮಗ್ಚಾಕಕ್ಕೆ. ಒಂದು ಬೋಸಿ ಸಾರು ಮಾಡಿ ಮಡ್ಕರೆ ಬಾಯಿಗೆ ಇಡಕ್ಕಾಗಲ್ಲ ಅಂತ ಉಪ್ಪು. ಆ ಹಂಗ ಮಾಡೋದಿವು. ಥು, ನನ್ನ ಸಾವಂತಿ ಮಕ್ಳ. ನನ್ನ ಮಗ ಹೊಟ್ಟೆಸಿ ಹೊಟ್ಟೆಸಿ ಅಂತ ಅನ್ನ ಇಕ್ಕತ್ತು, ಒಂದು ತುತ್ತು ಬಾಯಿಗೆ ಮಡ್ನಿಲ್ಲ, ಉಗ್ದು ಬಿಡ್ತು. ನಿಮಗೂ ಸೌರ್ಸಕ್ಕಾಗಲ್ಲ ನನ್ನ ಮಗಿನ ಕಂಡ್ರೆ. ಇನ್ನೇನ್ ಮಾಡಿರಿ? ನನ್ನ ಮಗಿಗೆ ಒಂದು ತುತ್ತು ಇಟ್ಟಿಕ್ಕೂ ಹೇಳ್ತಿಲ್ಲ ಮುಂಡೇರ. ಥು, ಲೋಫರ್ ಮುಂಡೇರ. ಮೊದ್ಲು ನಿನ್ ಗಂಡನ ಮಗನ್ ಮುಗಿಬೇಕು, ಲೋಫರ್ ನನ್ನ ಮಗ. ಅವನೊಬ್ನೇಲ, ಅವನ ಜೊತೆಗೆ ಮೂರ್ ಜನ ಕುಗಿಬೇಕು. ಎರ್ತಿನ ಹೆಂಗ್ ಇಸ್ಕೋಬೇಕು, ಹೆಂಗ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ತಲೆ ಮೇಲೆ ಕೂರ್ಸ್ಕೊಂಡ್ರೆ ತಲೆ ಮೇಲೆ, ಅವ್ನಿಗಿನ್ನೂ ಗೊತ್ತಿಲ್ಲ ತಲೆ ಮೇಲೆ ಕೂರ್ಸ್ಕೊಂಡು ರುಚಿ ಹೋಯ್ತಾರೆ ಅಂತ. ಕನ ಗಡ್ಗೆನ ಕೂರಿಸ್ಕೊಂಡು ನಿಂತ್ಕೊಬಿಡ್ತಾಳೆ ಗಡ್ಗೆ ನಂಗೆ. ಇವ್ನ ಮಕ್ಕ ನೋಡು, ಹಿಟ್ಟು ಸೇರ್ಬಾರ್ದು ಹಂಗ್ ನಿಂತ್ಕೊತಾಳೆ. ಹೋಗ್ ಮೊದಲು ಕಡ್ದು ನೀನು ಮಾಡೋದ್ ಮಾಡ್ಬಿಟ್ಟು ನಿಂತಾಳೆ ನೋಡು. ನಿಂತ ನೀರ್ಗಿರ್ ನಿಂತದವು, ಹೋಗ್ ನೀರಿಡಿ, ಹೋಗ್ ಬಟ್ಟೆ ಹೋಗಿ. ಥು. ಇವ್ರು ಬಿಟ್ರೆ ನನ್ನ ಮನೆನ ಗುಡ್ಸಿ ಗುಂಡಾಚರ ಮಾಡ್ಬಿಡ್ತಾರೆ ಲೋಫರ್ ಮುಂಡೇರು. ಥು, ಅದು ಎಲ್ಲಿ ಸಿಕ್ಬಿಟ್ರು ಎಲ್ಲ ಒಂದೇ ಆಗೋದ ಮುಂಡೆವು, ದರಿದ್ರ ಮುಂಡೆವು. ಉಪ್ಪ ಅಷ್ಟಾಕ್ಬೇಕು ಇಷ್ಟಾಕ್ಬೇಕು ಅನ್ನೋ ಜ್ಞಾನ ಇಲ್ಲ, ಸುರಿದವೆ ಎಲ್ಲ. ಅವಕ್ಕೇನಾಗ್ಬೇಕಾಯ್ತು? ತಲ್ಬೇಕಾಯ್ತಾ ಮಾಡ್ಬೇಕಾಯ್ತಾ? ತರೋರ್ ಗೊತ್ತು ಕಷ್ಟ, ಸುರಿದು ಬಿಡ್ತಾರೆ ಸುರುತ್ತಾ. ಹಾಡಿ ಚೋಡಿ ಹಾಕೊಂಡು ನಿಂತ್ಕೊಂಡ್ರೆ ಇನ್ನೇನದದು? ಒಬ್ರು ಸೌಸ್ಕ ಮಾಡೋದನ್ನಕ್ಕೆ ಇಲ್ಲ. ಆಗ್ಲೂ ಕಾಲದಿಂದ ಇದೇ ಆಗೋಯ್ತು ಇವ್ರ ತಂತವಿಂದ. ಒಂದಿನ ನೆಮ್ಮದಿಯಾಗಿ ಇಟ್ಟುಂಡಿಲ್ಲ. ಇಲ್ಲ ಉಪ್ಪು ಮಾಡ್ತಾರೆ, ಇಲ್ಲ ಸಪ್ಪೆ ಮಾಡ್ತಾರೆ, ಇಲ್ಲ ಮುಳ್ಳಕ್ಕಿ ಮಾಡ್ತಾರೆ. ನಾವಾಗಿರೋದಕ್ಕೆ ಅವ್ರು ಮಾಡದೆ ತಿನ್ಕೊ ಬದುಕಿವಿ, ಬೇರೆಯವ್ರಾಗಿರೋಕೆ ನಿಗ್ರುಕೊಂಡು ನೆಗ್ದು ಬಿದ್ದೋಗರು. ಅವ್ವ ಅವ್ವ, ಏನ್ ಮಾಡ್ತಿದ್ದಿ? ಅಯ್ಯೋ ಬಾ ನನ್ ಮಗಳೇ, ಕೂತೀನಿ ಕತೆ ಬಾ. ಮುಂದುವರಿಯುವುದು. ಹಂಗೆಯಪ್ಪ, ಈ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಪ್ಪ. ಹಂಗೆಯ ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು, ನಮಸ್ಕಾರ. ಹಂಗೆಯಪ್ಪ, ಇಷ್ಟ ಆದ್ರೆ ಲೈಕ್ ಕೊಟ್ಬಿಡಿ, ನಮಸ್ಕಾರ.